ರಾಜ್ಯದಲ್ಲಿ ಕುತೂಹಲ ಮೂಡಿಸಿದ್ದ ಮಾಜಿ ಸಚಿವ ವರ್ತೂರು ಪ್ರಕಾಶ್ ಅಪಹರಣ ಹಾಗೂ ಆರೋಪಿಗಳ ಬಂಧನ ಕುರಿತು ಕೇಂದ್ರ ವಲಯ ಐಜಿಪಿ ಸೀಮಂತ್ ಕುಮಾರ್ ಸಿಂಗ್ ಕೋಲಾರ ಜಿಲ್ಲಾ ಎಸ್ಪಿ ಕಚೇರಿಯಲ್ಲಿ ಮಾಹಿತಿಯನ್ನ ನೀಡಿದರು. ಪ್ರಕರಣವನ್ನ ಖಾಕಿ ಪಡೆ ಭೇದಿಸಿದ್ದು ಹೇಗೆ ಎಂಬ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಐಜಿ ಸೀಮಂತ್ ಕುಮಾರ್ ಸಿಂಗ್ ನೀಡಿದರು. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕವಿರಾಜ್, ಲಿಖಿತ್, ಉಲ್ಲಾಸ್, ಮನೋಜ್, ರಾಘವೇಂದ್ರ, ಪ್ರವೀಣ್ ಎಂಬ ಆರು ಜನರನ್ನ ಬಂಧಿಸಲಾಗಿದೆ. ಇನ್ನೋರ್ವ ನಾಪತ್ತೆಯಾಗಿದ್ದಾನೆ. ಆತನ ಪತ್ತೆಗಾಗಿ ಬಲೆ ಬೀಸಲಾಗಿದೆ. ಇನ್ನು ಕೃತ್ಯಕ್ಕೆ ಬಳಸಲಾದ ಒಂದು ಇನೋವಾ, ಎರಡು ಮಾರುತಿ ಸ್ವಿಫ್ಟ್, ಒಂದು ಮಾರುತಿ ರಿಟ್ಜ್, ಒಂದು ಕೆಟಿಎಂ ಡ್ಯೂಕ್, ಡ್ರ್ಯಾಗರ್, ಕಬ್ಬಿಣದ ಲಾಂಗ್, ಬೇಸ್ಬಾಲ್ ಬ್ಯಾಟ್, ಮಚ್ಚು, ಕಾರಿನ ನಂಬರ್ ಪ್ಲೇಟ್, ಮಂಕಿ ಕ್ಯಾಪ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇದೇ ಸಂದರ್ಭದಲ್ಲಿ ಆರೋಪಿಗಳನ್ನು ಶೀಘ್ರದಲ್ಲಿ ಪತ್ತೆ ಹಚ್ಚಲು ಕಾರಣವಾದ ತನಿಖೆಯ ಸಿಬ್ಬಂದಿಗೆ ಐಜಿಪಿ ಐವತ್ತು ಸಾವಿರ ನಗದು ಹಾಗೂ ಒಂದೊಂದು ಸರ್ಟಿಫಿಕೇಟ್ ನೀಡಿ ಅಭಿನಂದಿಸಿದರು.
ಅವರೆಲ್ಲ ಸತತವಾಗಿ ನಾಲ್ಕು ಫೋರ್ ವೀಲರ್ಸ್, ನಾಲ್ಕು ಫೋರ್ ವೀಲರ್ಸ್, ಒಂದು ಬೈಕ್. ಈ ಅಪ್- ಈ ಅಪ್- ಅಪರಾಧದಲ್ಲಿ ಏನೇನು ಯೂಸ್ ಆಗಿದೆ ಆ ಗಾಡಿ ಸೀಸ್ ಮಾಡಿದ್ದಾರೆ ಅವರು. ಮತ್ತು ವೆಪನ್ಸ್ ಇದರಲ್ಲಿ ಯೂಸ್ ಆಗಿದೆ, ಸೀಸ್ ಆಗಿದೆ. ಇಲ್ಲಿವರೆಗೆ ಇನ್ವೆಸ್ಟಿಗೇಷನ್ ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಮತ್ತೆ ಕರ್ನಾಟಕದಲ್ಲಿ ಎಲ್ಲ ಕಡೆ ಅವರು ಒಳ್- ಆ, ಏನೇನು ಎವಿಡೆನ್ಸ್ ಇತ್ತು ಆ ಎವಿಡೆನ್ಸಸ್ ಆಧಾರ ಮೇಲೆ ಅವರು ಬೆನ್ನತ್ತಿ ಕೊನೆಗೆ ಒಬ್ಬ ಮಾಸ್ಟರ್ ಮೈಂಡ್ ಅವ್ರಿಗೆ ನಾವು ತಮಿಳುನಾಡಲ್ಲಿ ಮಧುರೈ ಮಧುರೈಯಲ್ಲಿ ಅವ್ರಿಗೆ ಹಿಡಿದರು. ಅವರು ಹಿಡಿದ ಮೇಲೆ ನಮ್ಮ ಬ್ಯಾಡ್ ಲಕ್ ಅಂದ್ರೆ ಇನ್ನೊಬ್ಬ ಆರೋಪಿ ಅವರಲ್ಲಿ ತಪ್ಪಿಸ್ಲಿಕ್ಕೆ ಅವ್ರು ತಪ್ಸ್ ತಪ್ಸ್ಕೊಂಡ್ರು. ಆದ್ರೆ ನಾವು ಅವ್ರಿಗೆ ಕೂಡ ನಾವು ಬೆನ್ನತ್ತಿದ್ದೀವಿ, ಸಿಕ್ಕೇ ಸಿಗ್ತಾರೆ ಅವರು. ಜೊತೆಗೆ ಅವ್ರ ಮಾಹಿತಿ ಅದಾದ್ಮೇಲೆ ಇನ್ನು ಕೆಲವು ಆರೋಪಿಗಳು, ಟೋಟಲ್ ಇಲ್ಲಿವರೆಗೆ ಆರು ಜನ ಅಂದ್ರೆ ನಾವು ಅರೆಸ್ಟ್ ಮಾಡಿದ್ದೀವಿ.